ನಮ್ಮ ಬದುಕಲ್ಲಿ ನಮಗೆ ಹೆಂಗೆ ಕಷ್ಟಗಳು ಜಾಸ್ತಿ ಆದಾಗ, ನೋವುಗಳು ಜಾಸ್ತಿ ಆದಾಗ ನೆಮ್ಮದಿನ ಹುಡುಕೊಂಡು ನಾವು ದೇವಸ್ಥಾನಕ್ಕೆ ಹೋಗೋದೇ ಆಗಲಿ ಅಥವಾ ದೇವರನ್ನ ನೆನೆಸ್ಕೊಳ್ಳೋದೇ ಆಗಲಿ ಮಾಡ್ತೀವೋ, ಹಾಗೇನೆ ಒಂದು ಸತ್ಯ ಏನಂತ ಅಂದರೆ, ನಾವು ಸುಖದಲ್ಲಿ ಇದ್ದಾಗ, ಸಂತೋಷದಲ್ಲಿದ್ದಾಗ ಎಲ್ಲೋ ಒಂದು ಕಡೆ ನಾವು ಅಪ್ಪಿ ತಪ್ಪಿ ಆದರೂ ದೇವರನ್ನ ನಿರ್ಲಕ್ಷ್ಯ ಮಾಡ್ತೀವಿ ಸ್ನೇಹಿತರೆ. ಸತ್ಯ ಅಲ್ವಾ? ನೆಮ್ಮದಿನ ಹುಡುಕೊಂಡೇನೋ ಹೋಗ್ತೀವಿ. ಕೆಟ್ಟ ಸಮಯದಲ್ಲಿ ತುಂಬಾನೇ ಕಷ್ಟಗಳಿದ್ದಾಗ ಅಯ್ಯೋ ದೇವಸ್ಥಾನಕ್ಕಾದ್ರೂ ಹೋಗಿ ಬರೋಣ, ಯಾಕೆ ಮನಸ್ಸೇ ಸರಿ ಇಲ್ಲ ಯಾಕೋ ಅಂದ್ಬಿಟ್ಟು ಹೋಗ್ತೀವಿ, ದೇವರ ಹತ್ರ ಹೋಗ್ತೀವಿ. ಅಲ್ಲಿ ಸ್ವಲ್ಪ ಕುತ್ಕೊಂಡ್ರೆ ಏನೋ ಒಂಥರ ನೆಮ್ಮದಿ ಸಿಗ್ತಾ ಇರತ್ತೆ, ನೆಮ್ಮದಿನ ಪಡ್ಕೊಂತೀವಿ. ಆ ಕಷ್ಟಗಳಿಂದ ದೇವ್ರ ಪರಿಹಾರ ಕೂಡ ನೀಡೇ ನೀಡ್ತಾನೆ, ಮುಗೀತು, ಅಲ್ಲಿಗೆ ಬರ್ತೀವಿ. ಆಮೇಲೆ ಎಲ್ಲೋ ಒಂದು ಕಡೆ ನಾವು ನಮ್ಮ ಒಳ್ಳೆಯ ಸಮಯದಲ್ಲಿ ದೇವರನ್ನೇ ನಿರ್ಲಕ್ಷ್ಯ ಮಾಡ್ತೀವಿ. ನನ್ನನ್ನು ಸೇರೆ ಹೇಳ್ತಾ ಇದ್ದೀನಿ, ನೀವು ಮಾತ್ರ ಅಂತಲ್ಲ. ಆದರೆ ಒಂದು ನೆನಪಿರ್ಲಿ, ಯಾರೋ ಅವನನ್ನ ಸುಖದ ಸಮಯದಲ್ಲಿ ನಿರ್ಲಕ್ಷ್ಯ ಮಾಡ್ತಾರೋ ದೇವರನ್ನ, ಆ ಭಗವಂತನಿಗೆ ನಮ್ಮ ಜೀವನದಲ್ಲಿ ನೆಮ್ಮದಿನ ಕೊಡೋದು ಗೊತ್ತು, ಕೊಟ್ಟಂತ ನೆಮ್ಮದಿನ ಮರಳಿ ಕಿತ್ಕೊಳ್ಳೋದು ಕೂಡ ಗೊತ್ತು ಸ್ನೇಹಿತರೆ. ಅದಕ್ಕೋಸ್ಕರ ನಾನು ಹೇಳ್ತಾ ಇರೋದು, ಕಷ್ಟ ಮತ್ತು ಸುಖನೇ ಇರಲಿ, ಕಷ್ಟನೇ ಇರಲಿ, ಕಷ್ಟ ಸುಖದಲ್ಲೂ ಕೂಡ ಭಗವಂತನನ್ನು ನಾವು ಶ್ರದ್ಧೆ ಭಕ್ತಿಯಿಂದ ಮಾಡೋ ಕೆಲಸದಲ್ಲಿ ಪ್ರತಿ ಹಂತದಲ್ಲೂ ಕೂಡ ಭಗವಂತ ಇದ್ದಾನೆ ಅಂತ ದೃಢ ನಂಬಿಕೆಯಿಂದ ಭಗವಂತನನ್ನ ಪ್ರತಿ ಕ್ಷಣ ನೆನೆಸ್ಕೊಂಡು ಕೆಲಸವನ್ನ ಶುರು ಮಾಡೋಣ. ಅಂದ್ರೆ ಕೆಲಸ ಎಲ್ಲ ಬಿಟ್ಟು ದೇವರ ಜ್ಞಾನನ ಮಾಡೋಣ ಅಂತ ನಾನು ಹೇಳ್ತಾ ಇಲ್ಲ. ಆದರೆ ನಾನು ಹೇಳೋದೇನಂತ ಅಂದ್ರೆ, ಮಾಡೋ ಕೆಲಸಗಳಲ್ಲಿ ದೇವರನ್ನ ನೆನೆಸ್ಕೊಂಡು ಮಾಡೋಣ ಅಂತ. ಮಾಡುವ ಪ್ರತಿಯೊಂದು ಒಳ್ಳೆಯ ಕೆಲಸಕ್ಕೂ ಕೂಡ ದೇವರು ನಮಗೆ ಗೆಲುವಿನ ಸಾರಥಿಯಾಗಿ ಕಾಪಾಡ್ತಾನೆ, ಇದಂತೂ ಸತ್ಯ. ದೇವರು ಹೇಳೋದೇನಂತ ಅಂದ್ರೆ, ಯಾರು ನನ್ನನ್ನ ಪ್ರತಿ ಹಂತದಲ್ಲೂ ಕೂಡ ನಾನು ಇದ್ದೀನಿ ಅಂತ ಒಂದು ದೃಢ ನಂಬಿಕೆನ ಇಟ್ಕೊಂಡು ಹೆಜ್ಜೆ ಇಡ್ತಾರೋ ಅಂಥವರ ಪ್ರತಿ ಹೆಜ್ಜೆಲ್ಲೂ ಕೂಡ ಗೆಲುವಾಗಿ ನಾನು ಕಾಯ್ತೀನಂತ ಶ್ರೀಕೃಷ್ಣ ಪರಮಾತ್ಮ ಸುಮ್ಮನೆ ಹೇಳಿಲ್ಲ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ದೇವರನ್ನ ನಿರ್ಲಕ್ಷ್ಯ ಮಾಡಿದ್ರೆ ಖಂಡಿತವಾಗ್ಲೂ ಕೂಡ ನಮ್ಮ ಜೀವನದಲ್ಲಿ ಏನಿಲ್ಲ. ದೇವರನ್ನ ನಾವು ಪಾಲಿಸ್ತಾ ಬಂದಿರೋದಲ್ಲ, ತುಂಬಾ ಹಳೆ ಕಾಲದಿಂದಲೂ ಕೂಡ ನಮ್ಮ ಹಿರಿಯರು, ನಮ್ಮ ಅಪ್ಪಂದಿರ ಅಪ್ಪಂದಿರಾಗ್ಲಿ, ಅವ್ರಿಗಿಂತ ದೊಡ್ಡವರಾಗ್ಲಿ ಪಾಲಿಸ್ತಾ ಬಂದಿದ್ದಾರೆ. ದೇವ್ರನ್ನ ನಿರ್ಲಕ್ಷ್ಯ ಮಾಡೋದು ಬೇಡ. ಒಳ್ಳೆ ಸಮಯದಲ್ಲೂ ನೆನೆಸ್ಕೊಳ್ಳೋಣ, ಕಷ್ಟದಲ್ಲೂ ಕೂಡ ನೆನೆಸ್ಕೊಳ್ಳೋಣ. ಇನ್ನೊಂದು ಸತ್ಯ ಏನಂತ ಅಂದ್ರೆ, ಯಾರು ಸುಖದಲ್ಲೂ ಕೂಡ ದೇವ್ರನ್ನ ನೆನೆಸ್ಕೊಂತಾರೋ ಅಂಥವ್ರ ಕಷ್ಟಗಳನ್ನೇ ಮರ್ತು ಬಿಡಿ ಅಂತ ಹೇಳ್ತೀನಿ ನಾನು. ಅಂಥವ್ರ ಜೀವನದಲ್ಲಿ ಕಷ್ಟಗಳೇ ಬರಲ್ಲ. ಆದ್ರೆ ನಾವೇನ್ ಮಾಡ್ತೀವಿ ಅಂದ್ರೆ, ಕಷ್ಟ ಬಂದಾಗ ದೇವರೇ ಅಂತ ಹೋಗ್ಬಿಡ್ತೀವಿ, ದೇವಸ್ಥಾನಕ್ಕೆ ಹೋಗ್ತೀವಿ, ಸ್ವಲ್ಪ ಹೊತ್ತು ಕುತ್ಕೋತೀವಿ, ಮನಸ್ಸು ಸರಿ ಇಲ್ಲ ಅಂತ ಹೋಗ್ತೀವಿ. ಕೆಲವರಂತೂ ಕಣ್ಣೀರೇ ಹಾಕ್ತಾರೆ ದೇವಸ್ಥಾನದಲ್ಲಿ ಹೋಗಿ. ನಿಜ ಒಪ್ಕೋತೀನಿ, ಕಷ್ಟ ಅಷ್ಟೊಂದು ಕಣ್ಣೀರು ಹಾಕೋ ನಾವುಗಳು ಕೂಡ ಏನ್ ಮಾಡ್ತೀವಿ ಅಂದ್ರೆ, ಎಲ್ಲೋ ಒಂದು ಕಡೆ ಸುಖದ ಸಮಯದಲ್ಲಿ ದೇವ್ರನ್ನ ನಿರ್ಲಕ್ಷ್ಯ ಮಾಡ್ತೀವಿ. ಇವತ್ತು ಹೋದ್ರೆ ಆಯ್ತು ಬಿಡು, ನಾಳೆ ಹೋದ್ರೆ ಆಯ್ತು ಬಿಡು, ಅಥವಾ ಮನೇಲಿ ಪೂಜೆ ಮಾಡ್ಬೇಕಾದ್ರೂ ಕೂಡ ನಾಳೆ ಇದು ಮಾಡೋಣ ಬಿಡು, ಏನೋ ಒಂಥರ ಎಲ್ಲೋ ಒಂದು ಕಡೆ ನಿರ್ಲಕ್ಷ್ಯ ಮಾಡೋಕೆ ಶುರು ಮಾಡ್ತೀವಿ. ಆಗ ದೇವರು ಕೂಡ ನಮ್ಮನ್ನ ನಿರ್ಲಕ್ಷ್ಯ ಮಾಡೋಕೆ ಶುರು ಮಾಡ್ತಾರೆ. ದೇವ್ರು ಒನ್ ಟೈಮ್ ನಮ್ಮ ಜೀವನದಲ್ಲಿ ನಿರ್ಲಕ್ಷ್ಯ ಮಾಡೋಕೆ ಶುರು ಮಾಡಿದ್ರೆ ನಮ್ಮನ್ನ ಮತ್ತೆ ತಿರುಗಿ ನೋಡಲ್ಲ. ಯಾಕಂದ್ರೆ ನಮಗೆ ದೇವ್ರು ಒಬ್ಬನೇ, ಆ ದೇವರಿಗೆ ಭಕ್ತರು ಹಲವಾರು ರೀತಿಯ ಭಕ್ತರಲ್ವಾ. ತುಂಬಾ ಜನರನ್ನ ದಾಟ್ಕೊಂಡು ನಮ್ಮ ಜೀವನದಲ್ಲಿ ನೆಮ್ಮದಿ ಕೊಟ್ಟಿದ್ದ ಅಂತ ಅಂದ್ರೆ ಅದು ನಮ್ಮ ಒಂದು ಏನಂದ್ರೆ ಪುಣ್ಯ ಅದು. ಯಾಕಂದ್ರೆ ದೇವ್ರ ದೃಷ್ಟಿ ಅಷ್ಟು ಬೇಗ, ಒಳ್ಳೆಯ ಕರುಣಾ ದೃಷ್ಟಿ ದೇವ್ರದ್ದು ಅಷ್ಟು ಬೇಗ ನಮ್ಮ ಮೇಲೆ ಬೀಳೋಕೆ ಸಾಧ್ಯ ಇಲ್ಲ. ಅಂಥದ್ರಲ್ಲೂ ಕೂಡ ಇಷ್ಟು ಜನರ ನಡುವೆ ಕೂಡ ದೇವ್ರು ನಮ್ಗೆ ಒಳ್ಳೇದು ಮಾಡಿದಾನಂದ್ರೆ ನಾವು ಬದುಕಿರೋವರೆಗೂ ದೇವ್ರನ್ನ ನೆನೆಸ್ಕೊಂಡು ಹೋಗ್ಬೇಕನ್ನೋದು ನನ್ನ ಅಭಿಪ್ರಾಯ ಸ್ನೇಹಿತರೆ. ನಾನು ಇಂಥ ತಪ್ಪುಗಳನ್ನ ತುಂಬ ಮಾಡಿದ್ದೆ ಮೊದಲು. ಕಷ್ಟ ಇದ್ದಾಗ ದೇವರೇ ಅಂತ ಹೋಗ್ಬಿಡೋದು, ಆಮೇಲೆ ಎಲ್ಲೋ ಒಂದು ಕಡೆ ಮರ್ತು ಬಿಡ್ತಿದ್ದೆ. ಅಂದರೆ ಒಂದು ಚಿಕ್ಕದಾಗಿ ಉದಾಹರಣೆ ಹೇಳ್ಬೇಕಾದ್ರೆ, ಮನೇಲಿ ದೀಪ ಹಚ್ಚು ದೇವ್ರಿಗೆ ಅಂದರೂ ಕೂಡ ನೀವೇ ಯಾರನ್ನ ಹಚ್ಚ್ರಿ ಅನ್ನೋ ರೇಂಜಿಗೆ ನಾನು ಹೋಗ್ತಾ ಇದ್ದೆ. ಇದು ನಮ್ಮ ನಮ್ಮ ನಿಮ್ಮ ಮನೆಗಳಲ್ಲಿ ನಡೆಯುವಂಥದ್ದು ಕಾಮನ್ ಆಗಿ. ಆದರೆ ನಾನು ಹೇಳೋದಷ್ಟೇ, ಸೊ ದೇವ್ರ ವಿಷಯದಲ್ಲಿ ನಿರ್ಲಕ್ಷ್ಯ ಮಾಡೋದು ಬೇಡ. ಹಾಗಾಗಿ ನಮ್ಮ ಜೀವನದಲ್ಲಿ ನೆಮ್ಮದಿ ಹಾಳಾಗತ್ತೆ. ಸೊ ಮಾಡುವ ಪ್ರತಿ ಹಂತದಲ್ಲೂ ಕೆಲಸದಲ್ಲೂ ಪ್ರತಿ ಕೆಲಸದಲ್ಲೂ ಕೂಡ ದೇವ್ರನ್ನ ನೆನೆಸ್ಕೊಂಡು ಹೋಗೋಣ, ನಮ್ಮ ಜೀವನ ಚೆನ್ನಾಗಿರುತ್ತೆ ಅಂತ ಹೇಳೋಕೆ ಇಷ್ಟಪಡ್ತೀನಿ. ಈ ಒಂದು ಚಿಕ್ಕ ಮೆಸೇಜ್ನ ನಾನು ಕೊಡಬೇಕಿತ್ತು, ಅದಕ್ಕೋಸ್ಕರ ಕೊಟ್ಟೆ ಸ್ನೇಹಿತರೆ.